ವಿಶೇಷವಾಗಿ ಇಲ್ಕಲ್ ನಗರದ ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ವರದಿಗಾರಿಗೆ ನಾನು ಮೊದಲದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಇವತ್ತು ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟದಿಂದ ವಿದ್ಯಾರ್ಥಿಗಳ ಜನ ಪ್ರಣಾಳಿಕೆ ಹೇಳಿ ನಾವು ಇತ್ತೀಚೆಗೆ ಹೊರತಂದಿದ್ದೇವೆ ಇದರ ಉದ್ದೇಶ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ವಿದ್ಯಾರ್ಥಿಗಳ ಜನರ ಸಮಸ್ಯೆಗಳು ಅವರ ಬೇಕು ಬೇಡುಕುಗಳನ್ನು ಮುಂದಿಟ್ಟುಕೊಂಡು ರಾಜಕೀಯ ಪಕ್ಷಗಳಿಗೆ ನಾವು ಈಗಾಗಲೇ ವಿದ್ಯಾರ್ಥಿ ಜನ ಪ್ರಣಾಳಿಕೆಯನ್ನು ತಲುಪಿಸಿದ್ದೇವೆ ಮತ್ತು ಈ ಬಾರಿಯ ಚುನಾವಣೆಯ ಚರ್ಚಾ ವಿಷಯವು ಕೂಡ ವಿದ್ಯಾರ್ಥಿ ಜನರ ಸಮಸ್ಯೆಗಳ ಆಧಾರದಲ್ಲಿ ಆಗಬೇಕು ಇವುಗಳನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿವ ಜನರ ಮತಗಳು ನಿರ್ಣಾಯಕವಾಗುವಂತೆ ಒಂದು ಜನಾಭಿಪ್ರಾಯ ಮೂಡಿಸಲು ನಾವು ಒಂದು ವಿದ್ಯಾರ್ಥಿ ಯುವ ಪ್ರಣಾಳಿಕೆ ಅಂತೇಳಿ ಹೊರತಂದಿದ್ದೇವೆ ಇದರಲ್ಲಿ ಪ್ರಮುಖವಾಗಿ ಮೂರು ವಿಷಯಗಳಲ್ಲಿ ನಾವು ಚರ್ಚೆ ಮಾಡಿದ್ದೇವೆ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ ಪ್ರಾಥಮಿಕವಾಗಿ ನೀವು ನೋಡಿದಾದರೆ ಅದರಲ್ಲಿ ಒಂದು ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಅದರ ಜೊತೆಗೆ ಉದ್ಯೋಗ ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಭಾರತವು ಕೂಡ ಇಡೀ ಏಷ್ಯಾದಲ್ಲಿ ನೀವು ನೋಡುವುದಾದರೆ ವಿ ಹೆಚ್ಚು ಯುವ ಜನರನ್ನು ಹೊಂದಿದಂಥ ದೇಶ ಬಹುದೊಡ್ಡ ಮಾನವ ಸಂಪನ್ಮೂಲ ಹೊಂದಿದ ದೇಶವಾದರೂ ಕೂಡ ಇವತ್ತು ನಾವು ಉದ್ಯೋಗದಲ್ಲಿ ನೋಡಿದರೆ ನಿರುದ್ಯೋಗ ತಾಂಡವ ಮಾಡ್ತಾ ಇದೆ ಸರಿ ಸುಮಾರು ಎನ್ ಎಸ್ ಎಸ್ ಅಂತ ಒಂದು ರಿಪೋರ್ಟ್ ಇತ್ತೀಚೆಗೆ ವರದಿ ಮಾಡಿತು ಸುಮಾರು ನಲವತ್ತೈದು ವರ್ಷಗಳ ಇತಿಹಾಸದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇವತ್ತು ನಮ್ಮಲ್ಲಿ ಹೆಚ್ಚಿಕೆಯಾಗಿದೆ ಇದು ಅತ್ಯಂತ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು ನಾವೆಲ್ಲ ಎದುರಿಸ್ತಾ ಇದ್ದೀವಿ ಇದಕ್ಕೆ ಬಹಳ ಪ್ರಮುಖವಾಗಿ ನಮ್ಮನ್ನ ಆಳ್ತಕ್ಕಂಥ ರಾಜಕೀಯ ಪಕ್ಷಗಳು ಅವು ಯಾವ ರೀತಿಯ ದೇಶವನ್ನು ಮುನ್ನೋಟಕ್ಕೆ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಯಾವ ರೀತಿ ದೇಶವನ್ನು ಅವರು ಕಟ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ಪ್ರಶ್ನೆ ಆಗ್ತದೆ ಈ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿ ಜನರ ಸಮಸ್ಯೆಗಳನ್ನು ಅವ್ರು ಆಲಿಸಬೇಕು ಮತ್ತು ಅವುಗಳನ್ನು ಯಾರೆಲ್ಲ ಈಡೇರಿಸ್ತಕ್ಕಂಥ ಒಂದು ಖಚಿತವಾದಂತಹ ಬದ್ಧತೆಯನ್ನು ತೋರಿಸ್ತಾರೆ ಯಾರು ಕಮಿಟೆಡ್ ಪಾಲಿಟಿಕ್ಸ್ ಮಾಡ್ತಾರೆ ಅಂತವ್ರಿಗೆ ವಿದ್ಯಾರ್ಥಿಗಳ ಜನರ ಮತಗಳನ್ನು ನೀಡ್ತೇವೆ ಹೊರತು ಯಾವುದೇ ರೀತಿಯ ಜಾತಿ ಧರ್ಮ ಭಾಷೆ ಆಧಾರದಲ್ಲಿ ನಾವು ವಿದ್ಯಾರ್ಥಿಗಳ ಜನರು ಮತಗಳನ್ನು ನೀಡೋದಿಲ್ಲ ಯಾಕಂತಂದ್ರೆ ಇವತ್ತು ವಿದ್ಯಾರ್ಥಿಗಳ ಜನರು ಅನೇಕ ರೀತಿಯ ಕಷ್ಟಪಾಡುಗಳನ್ನು ಸಹಿಸಿಕೊಂಡು ಇವತ್ತು ಶಿಕ್ಷಣವನ್ನು ಪಡಿತಾ ಇದ್ದಾರೆ ನಿಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಇವತ್ತು ಗಗನ ಕುಸುಮವಾಗಿದೆ ಬಡವರಿಗೆ ಒಂದು ರೀತಿಯ ಶಿಕ್ಷಣ ಮತ್ತು ಹಣವುಳ್ಳವರಿಗೆ ಒಂದು ರೀತಿಯ ಶಿಕ್ಷಣ ಆಗಿದೆ ಹಾಗಾಗಿ ಶಿಕ್ಷಣದಲ್ಲಿ ಇವತ್ತು ಅಸಮಾನತೆಯನ್ನು ನಮ್ಮನ್ನಾಳ್ತಕ್ಕಂಥ ರಾಜಕೀಯ ಪಕ್ಷಗಳು ಸೃಷ್ಟಿ ಮಾಡ್ತಾ ಇದ್ದಾವೆ ಯಾವ ರಾಜಕೀಯ ಪಕ್ಷಗಳು ಸಂವಿಧಾನದ ಭಾಷೆಯನ್ನು ತೆಗೆದುಕೊಂಡಿದ್ರು ಅವರು ಪ್ರಮಾಣವನ್ನು ಮಾಡಿದವರು ಸಂವಿಧಾನದಲ್ಲಿ ಹೇಳಲಾಗ್ತಾ ಇದೆ ಎಲ್ಲರಿಗೂ ಕೂಡ ನಾವು ಸಾಮಾಜಿಕ ನ್ಯಾಯವನ್ನು ಕೊಡ್ತೇವೆ ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನು ಕೊಡ್ತೇವೆ ಅಂತ ಯಾವ ಒಂದು ರಾಜಕೀಯ ಪಕ್ಷಗಳು ಇವತ್ತು ತಮ್ಮ ಅಧಿಕಾರ ಸ್ವೀಕಾರ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಅವರಿಗಳೇ ಇವತ್ತು ಮುಂದೆ ನಿಂತುಕೊಂಡು ಇವತ್ತು ಶಿಕ್ಷಣದ ಖಾಸಗೀಕರಣವನ್ನು ಶಿಕ್ಷಣದಲ್ಲಿ ಇರ್ತಕ್ಕಂಥ ಕೋ ಒಂದು ಕಾರ್ಪೊರೇಟ್ ಕಾರ್ಪೊರೇಟ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ನಾವು ವಿದ್ಯಾರ್ಥಿ ಜನರು ನಾವು ಶಿಕ್ಷಣವಂತರ ಆಗಿದ್ದೇವೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಅರಿತಿದ್ದೇವೆ ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕಾಗಿ ಮತ್ತು ಸಂವಿಧಾನದ ಆಶಯಗಳನ್ನು ಸಾಕಾರಗೊಳಿಸಲಿಕ್ಕಾಗಿ ಇವತ್ತು ನಾವು ಒಂದು ವಿದ್ಯಾರ್ಥಿ ಯೋಜನೆ ಪ್ರಾಮಾಯ್ಕನ್ನು ಮಾಡಿದ್ದೇವೆ ಅದರಲ್ಲಿ ಪ್ರಮುಖವಾಗಿ ನಾನು ಈಗಾಗ್ಲೇ ಹೇಳಿದಂತೆ ಪ್ರಾಥಮಿಕ ಶಿಕ್ಷಣ ಮತ್ತೆ ಉನ್ನತ ಶಿಕ್ಷಣ ಅದರ ಜೊತೆಗೆ ಉದ್ಯೋಗ ಮೂರು ವಿಭಾಗಗಳಲ್ಲಿ ನಾವು ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದೇವೆ ಪ್ರಾಥಮಿಕ ಶಿಕ್ಷಣದಲ್ಲಿ ಪ್ರಮುಖವಾಗಿ ಶಿಕ್ಷಣ ಹಕ್ಕು ಕಾಯ್ದೆ ಅಂತಕ್ಕಂಥದ್ದು ನಾವು ಎಲ್ಲರೂ ಕೂಡ ಗೊತ್ತಿರತಕ್ಕಂತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಸಾಮಾಜಿಕ ಚಳುವಳಿ ಆಧಾರದಲ್ಲಿ ಅಹ್ ಒಂದು ತನ್ನಂಥ ಕಾನೂನು ಯಾವ್ದಪ್ಪ ಅಂತಂದ್ರೆ ಅದು ಶಿಕ್ಷಣ ಹಕ್ಕು ಕಾಯ್ದೆ ಅದು ಯಾವುದೇ ಒಂದು ಸರ್ಕಾರ ಪ್ರಸ್ತಾಪ ಮಾಡಿದಂಥ ಒಂದು ವಿಚಾರ ಅಲ್ಲ ಸಾಮಾಜಿಕವಾಗಿ ಈ ದೇಶದ ಜನರುಗಳು ನಾವಾದರೂ ಸಂವಿಧಾನದ ಆಶೆ ಏನು ಆರ್ಟಿಕಲ್ ಇಪ್ಪತ್ತೊಂದರ ಅಡಿಯಲ್ಲಿ ನಮಗೆ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ನಾವು ಪಡೆದುಕೊಂಡೇವೆ ಅದಾದ್ರೆ ಈಗ ಸರಿಸುಮಾರು ಹದಿನೈದು ವರ್ಷಗಳನ್ನು ಕೂಡ ನಾವು ಕಾಲ ಕಳೀತಾ ಬಂದರೂ ಕೂಡ ಶಿಕ್ಷಣದ ಒಂದು ಜನರಿಗೆ ತಲುಪಿಸುವಲ್ಲಿ ಸರ್ಕಾರಗಳು ವಿಫಲ ಆಗ್ತಾ ಇವೆ ಶಿಕ್ಷಣ ಹಕ್ಕು ಕಾಯ್ದೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು ಆ ಮೂಲಕ ಎಲ್ಲರಿಗೂ ಕೂಡ ಗುಣಮಟ್ಟದ ಮತ್ತು ಉಚಿತ ಶಿಕ್ಷಣ ದೊರೆಯಬೇಕಂತಕ್ಕಂಥ ಒಂದು ಪ್ರಾಥಮಿಕ ನಮ್ಮದು ಬೇಡಿಕೆ ಇದೆ ಅದರ ಜೊತೆಗೆ ಎರಡನೇದಾಗಿ ಸಂವಿಧಾನದ ಸಂವಿಧಾನ ಶೆಡ್ಯೂಲ್ ಏಳರ ಪ್ರಕಾರ ಇರತಕ್ಕಂಥದ್ದು ಸಮವರ್ತಿ ಪಟ್ಟಿ ರಾಜ್ಯ ಪಟ್ಟಿ ಮತ್ತು ಕೇಂದ್ರ ಪಟ್ಟಿ ಅಂತ ಇರ್ತದೆ ಅದರಲ್ಲಿ ಶಿಕ್ಷಣವನ್ನು ಸಮವರ್ತಿ ಪಟ್ಟಿಯಲ್ಲಿ ಇಟ್ಟಿದ್ದಾರೆ ಇದರಿಂದ ಅನೇಕ ರೀತಿಯ ಗೊಂದಲಗಳು ಈಗಾಗಲೇ ಏರ್ಪಡ್ತಾ ಇದ್ದೇವೆ ಆ ನಿಟ್ಟಿನಲ್ಲಿ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ಅದು ವಾಪಸ್ಸಾಗಿ ರಾಜ್ಯ ಒಂದು ಪಟ್ಟಿಗೆ ಅದನ್ನ ಸರ್ಕಾರಗಳು ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾ ಇದೀವಿ ಅದರ ಜೊತೆಗೆ ಮೂರನೇದಾಗಿ ನಮ್ಮ ಇದರಲ್ಲಿ ಬೇಡಿಕೆ ಇರತಕ್ಕಂಥದ್ದು ಸರ್ಕಾರಿ ಶಾಲೆಗಳಾಗಿರ್ಬೋದು ಅಂಗನವಾಡಿಗಳಾಗಿರ್ಬೋದು ಇತ್ತೀಚೆಗೆ ಅನೇಕ ರೀತಿಯ ವರದಿಗಳನ್ನು ನೀವು ನೋಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ಸರಿಸುಮಾರ್ ಅರವತ್ತು ಸಾವಿರಕ್ಕಿಂತ ಅಧಿಕ ರೀತಿಯ ಅಂಗನವಾಡಿಗಳ ವ್ಯವಸ್ಥೆಯನ್ನು ನಾವು ಕರ್ನಾಟಕದಲ್ಲಿ ಹೊಂದಿದ್ದೇವೆ ಆದರೆ ಬಹುತೇಕ ಅಂಗನವಾಡಿಗಳಲ್ಲಿ ಸರಿಯಾದಂತಹ ಒಂದು ಮೂಲ ಸೌಕರ್ಯಗಳೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಎದುರಾಗಿದೆ ಅದಕ್ಕೋಸ್ಕರ ಸರ್ಕಾರಿ ಸರ್ಕಾರಗಳು ಶಾಲೆಗಳನ್ನಾಗಿಲಿ ಪ್ರಾಥಮಿಕ ಶಾಲೆಗಳನ್ನು ಇವರು ಅವರು ಪ್ರಕ್ರಿಯೆ ಮೂಲಕ ವಿಲೀನ ಅಂತಂದ್ರೆ ಅದ್ರದ್ದು ಮುಚ್ಚತಕ್ಕಂಥದ್ದು ಅಂತಂದ್ರೆ ಬಂದ್ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ ಇದರಿಂದ ಸರ್ಕಾರಿ ಶಿಕ್ಷಣ ವ್ಯವಸ್ಥೆ ಅಧೋಗತಿಗೆ ತಲುಪ್ತಾ ಇದೆ ಬಡವರಿಗೆ ಅದರಲ್ಲಿ ವಿಶೇಷವಾಗಿ ತಳ ಸಮುದಾಯ ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ಅಂತಕ್ಕಂಥದ್ದು ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅವರಿಗೆ ದೊರೀತಾ ಇತ್ತು ಇವತ್ತು ಅದು ಕೂಡ ನಿಲ್ತಕ್ಕಂತ ಒಂದು ದುರದೃಷ್ಟ ನಮ್ಮಲ್ಲಿ ಏರ್ಪಡ್ತಾ ಇದೆ ಇತ್ತೀಚೆಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಕೂಡ ಕೇಂದ್ರ ಸರ್ಕಾರ ತಂದಿದೆ ಅದರ ಅನೇಕ ರೀತಿಯ ವಿರೋಧಗಳ ನಡುವೆ ಕೂಡ ಕರ್ನಾಟಕ ರಾಜ್ಯ ಸರ್ಕಾರವೂ ಕೂಡ ಅದನ್ನ ಬದಲಾಯಿಸಿ ಈಗ ರಾಜ್ಯ ಶಿಕ್ಷಣ ನೀತಿಯನ್ನು ತರ್ತಾ ಇದೆ ಅದನ್ನು ನಾವು ಸ್ವಾಗತಿಸುತ್ತೇವೆ ಅದರ ಜೊತೆ ಇಡೀ ದೇಶಾದ್ಯಂತ ಎನ್ಇಪಿಯನ್ನು ಅವರು ತಕ್ಷಣವೇ ಅದನ್ನು ನಿಲ್ಲಿಸಬೇಕು ಮತ್ತೆ ಆಯಾ ರಾಜ್ಯಗಳ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ರಾಜ್ಯಗಳಿಗೆ ರಾಜ್ಯ ಶಿಕ್ಷಣ ನೀತಿ ರೂಪಿಸ್ಲಿಕ್ಕೆ ಕೇಂದ್ರ ಸರ್ಕಾರಗಳು ಅನುಮತಿಯನ್ನು ಕೊಡಬೇಕು ಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಕೊನೆಯದಾಗಿ ನಮ್ದು ಐದನೇ ಇದರಲ್ಲಿ ಬೇಡಿಕೆ ಏನತ್ತಪ್ಪ ಅಂದ್ರೆ ಕೋಟಾರಿಯಾಗ ಸುಮಾರು ಹತ್ತೊಂಬತ್ತೆಂಟರಲ್ಲಿ ಸ್ವಾತಂತ್ರ್ಯದ ನಂತರದಲ್ಲಿ ಒಂದು ಕೋಟಾರಿಯವರು ಅನೇಕ ರೀತಿಯ ಶಿಫಾರಸುಗಳನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು ಈ ದೇಶದ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಯಾವ ರೀತಿಯ ಬದಲಾವಣೆಗಳಾಗಬೇಕಂತ ಹೇಳಿ ಕೋಟಾರಿ ಆಯೋಗದ ಪ್ರಕಾರ ಜಿಡಿಪಿ ಆರು ಪರ್ಸೆಂಟ್ ಕೊಡ್ಬೇಕಂತ ಹೇಳಿ ಆ ಕಾಲದಲ್ಲಿ ಹೇಳಿದ್ರು ಕೂಡ ಇದುವರೆಗೂ ಕೂಡ ನಾವು ಎರಡು ಪಾಯಿಂಟ್ ಒಂಬತ್ತರಿಂದ ಮೂರು ಪಾಯಿಂಟ್ ನಾಲ್ಕು ವರೆಗೆ ಈ ಸರ್ಕಾರಗಳು ಯಾವುದೇ ಸರ್ಕಾರಗಳು ಜಿ ಡಿ ಮೂರು ಪಾಯಿಂಟ್ ನಾಲ್ಕರ ಬಂದು ನಿಂತಿವೆ ಆರು ಪರ್ಸೆಂಟ್ ತಲುಪಿಲ್ಲ ಹಾಗಾಗಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಜಿಡಿಪಿ ಆರು ಪರ್ಸೆಂಟ್ ಕೊಡಬೇಕು ಮತ್ತು ಕೇಂದ್ರ ಸರ್ಕಾರಗಳ ಬಜೆಟ್ ಅಲ್ಲಿ ಸರಿಸುವ ಮೂವತ್ ಪರ್ಸೆಂಟ್ ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಬಜೆಟ್ ಅಲೋಕೇಶನ್ ಮಾಡಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸುತ್ತೇವೆ ಅದ್ರ ಜೊತೆಗೆ ಎರಡನೇ ನಮ್ಮ ಪ್ರಮುಖ ಬೇಡಿಕೆ ಉನ್ನತ ಶಿಕ್ಷಣದಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ನೀಟ್ ಈ ರೀತಿ ಎಕ್ಸಾಮ್ಗಳ ಮೂಲಕ ಎಲ್ಲವೂ ಕೂಡ ಕೇಂದ್ರ ಸರ್ಕಾರವು ಕೇಂದ್ರೀಕರಣ ಮಾಡ್ತಾ ಬರ್ತಾ ಇದೆ ಇದರಿಂದ ರಾಜ್ಯಗಳ ಸ್ವಾಯತ್ತತೆ ಕಡಿಮೆ ಆಗ್ತಾ ಇದೆ ರಾಜ್ಯಗಳ ಶೈಕ್ಷಣಿಕ ಸಂಸ್ಥೆಗಳ ಸ್ವಾಯತ್ತತೆ ಕಡಿಮೆ ಆಗ್ತಾ ಇದೆ ಮತ್ತು ಆಯಾ ರಾಜ್ಯದ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಅನ್ಯಾಯ ಆಗ್ತಾ ಇದೆ ಒಂದರಲ್ಲಿ ಇವತ್ತು ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಹೊಂದಿದಂತ ರಾಜ್ಯ ಕರ್ನಾಟಕವಾಗಿದೆ ಆದರೆ ನೀಟಿನ ಮೂಲಕ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಾತಿನಿಧ್ಯ ಸಿಗ್ತಾ ಇದೆ ಪ್ರಶ್ನೆ ಮಾಡಿದಾಗ ಎಷ್ಟು ನಮಗೆ ಶಿಕ್ಷಣ ಸಂಸ್ಥೆಗಳಿಗೆ ಅದಕ್ಕೆ ಅನುಗುಣವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಸೀಟುಗಳು ಲಭ್ಯವಾಗ್ತಾ ಇಲ್ಲ ಇದರಿಂದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅದೇ ರೀತಿಯಾಗಿ ಇತ್ತೀಚೆಗೆ ನೀವು ನೋಡ್ತಾ ಇರಬಹುದು ಕೇರಳ ತಮಿಳುನಾಡು ಕೂಡ ಪಾಸ್ ಮಾಡಿದ್ದಾರೆ ನೀಟ್ ಅನ್ನು ಅವರು ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಅದೇ ರೀತಿ ದೇಶಾದ್ಯಂತ ಈ ರೀತಿಯ ಒಂದು ಕೇಂದ್ರೀಕೃತ ಪರೀಕ್ಷೆಗಳನ್ನು ರದ್ದು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೇವೆ ಅದರ ಜೊತೆಗೆ ಪ್ರತಿ ಒಂದು ಜಿಲ್ಲೆಯು ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ಅಡಿಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ತರಬೇಕು ಆ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉನ್ನತ ಶಿಕ್ಷಣವೂ ಕೂಡ ಲಭಿಸಬೇಕು ಅದರ ಜೊತೆಯಲ್ಲಿ ಮೆಡಿಕಲ್ ಎಜುಕೇಶನ್ ಕೂಡ ಬಡವರಿಗೂ ಕೂಡ ಅದು ಲಭ್ಯವಾಗಬೇಕಂತ ನಾವು ಇದರಲ್ಲಿ ಬೇಡಿಕೆ ಇಟ್ಟಿದ್ದೇವೆ ಮೂರನೇದಾಗಿ ಇದರಲ್ಲಿ ವಿದೇಶಿ ಖಾಸಗಿ ವಿಶ್ವವಿದ್ಯಾಲಯಗಳು ಇತ್ತೀಚೆಗೆ ಎನ್ ಪಿ ಪ್ರಸ್ತಾಪ ಮಾಡಿದ್ರು ಅಂದ್ರೆ ಪ್ರತಿಷ್ಠಿತ ವಿದೇಶಿಯ ವಿಶ್ವವಿದ್ಯಾಲಯಗಳನ್ನು ಭಾರತದಲ್ಲಿ ತೆಗೆಯೋರ ಮೂಲಕ ಇಲ್ಲಿನ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯನ್ನು ಮುಚ್ಚತಕ್ಕಂಥ ಒಂದು ಪರೋಕ್ಷವಾದಂತಹ ಒಂದು ನಡೆಯಾಗಿತ್ತು ಇದನ್ನು ಕೂಡ ನಾವು ವಿರೋಧಿಸ್ತಾ ಇದ್ದೀವಿ ಇದರ ಜೊತೆಗೆ ಇನ್ನು ಮುಂದೆ ರಾಷ್ಟ್ರೀಯ ಯಾವುದೇ ರೀತಿಯ ಎಜುಕೇಶನ್ಗಳನ್ನು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವುದಾದರೆ ಆಯಾ ಸಾಮಾಜಿಕವಾಗಿ ಹಿಂದುಳಿದಂತ ಕರ್ನಾಟಕದಲ್ಲಿ ನೀವು ನೋಡೋದಾದ್ರೆ ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ನಮಗೆ ಸರಿಯಾದಂತಹ ಉನ್ನತ ಶಿಕ್ಷಣದ ವ್ಯವಸ್ಥೆ ಇಲ್ಲ ಹಾಗಾಗಿ ಒಂದು ವೇಳೆ ಸರ್ಕಾರಗಳು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಬೇಕಾದ್ರೆ ಅವುಗಳನ್ನು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾವೆಲ್ಲ ಕ್ಷೇತ್ರಗಳಿಗೆ ಹಿಂದುಳಿದಿವೆ ಅವುಗಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೇವೆ ಅದರ ಜೊತೆಗೆ ಇದರಲ್ಲಿ ಬಹಳ ವಿಶೇಷವಾಗಿ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಇತ್ತೀಚೆಗೆ ನೀವು ನೋಡ್ತಾ ಇರತಕ್ಕಂಥದ್ದಿರ್ಬೋದು ರೋಹಿತ್ ವೆಮ್ಲಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಅಲ್ಲಿನ ಉನ್ನತ ಜಾತಿಯವರ ತೊಂದರದಿಂದ ಆತನು ದಲಿತನಿರ್ತಕ್ಕಂಥ ಕಾರಣಕ್ಕಾಗಿ ಆತನು ಮರ್ಡರ್ ಮರ್ಡರ್ಗೊಳಗಾದ ಅಂತಂದ್ರೆ ಆತ್ಮಹತ್ಯೆಗೆ ಒಳಗಾದ ಇವತ್ತು ಇಂತಹ ಅನೇಕ ರೀತಿಯ ಸಮಸ್ಯೆಗಳು ಉನ್ನತ ಶಿಕ್ಷಣ ಸಂಸ್ಥೆಗಳೇ ನಡೀತಾ ಇದಾವೆ ಇದಕ್ಕೋಸ್ಕರ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಜಾತಿ ಧರ್ಮ ಆಧಾರಿತ ತಾರತಮ್ಯ ನಿವಾರಣೆ ಮಾಡ್ಲಿಕ್ಕೋಸ್ಕರ ರೋಹಿತ್ ಕಾಯ್ದೆಯನ್ನು ಸರ್ಕಾರ ಕೂಡಲೇ ತರಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹ ಪಡಿಸ್ತಾ ಇದೀವಿ ಮೂರನೇದಾಗಿ ಬಹಳ ಪ್ರಮುಖವಾದಂತಹ ನಮ್ಮ ಬೇಡಿಕೆ ಉದ್ಯೋಗದಲ್ಲಿ ಉದ್ಯೋಗನ ಈಗಾಗಲೇ ಹೇಳಿದಂತೆ ದೇಶದಲ್ಲಿ ಸರಿಸುಮಾರು ಸರ್ಕಾರಿ ಶಿಕ್ಷಣ ಸರ್ಕಾರಿ ವ್ಯವಸ್ಥೆಯಲ್ಲಿ ಸರಿಸುಮಾರು ಮೂವತ್ತು ಲಕ್ಷಕ್ಕಿಂತಲೂ ಅಧಿಕ ಉದ್ಯೋಗಗಳು ಖಾಲಿ ಇವೆ ಒಂದು ಆಘಾತಕಾರಿ ವರದಿ ನಮ್ಮ ಮುಂದೆ ಬಂದಿದೆ ಇತ್ತೀಚೆಗೆ ಒಂದು ಎನ್ ಎಸ್ ಅಂತಕ್ಕಂಥ ಒಂದು ವರದಿಯಲ್ಲಿ ಪ್ರಕಾರ ದೇಶದಲ್ಲಿ ಸರಿಸುಮಾರು ಮೂರು ಜನ ನಿರುದ್ಯೋಗಿಗಳಲ್ಲಿ ಎರಡು ಜನ ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ ಅಂತಂದ್ರೆ ಪದವಿ ಪಡೆದರೂ ಕೂಡ ಅವರಿಗೆ ಸರಿಯಾದಂತಹ ಒಂದು ಶಿಕ್ಷಣ ಸಿಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಭಾರತದನ್ನು ತಂದಿಟ್ಟಿದ್ದೇವೆ ಈ ನಿಟ್ಟಿನಲ್ಲಿ ಜನರಿಗೆ ಅದರಲ್ಲಿ ವಿಶೇಷವಾಗಿ ಶಿಕ್ಷಣ ಪಡೆದಂತಹ ಪದವೀಧರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಬೇಕು ಅವರಿಗೆ ಉದ್ಯೋಗಗಳನ್ನು ಕೊಡಬೇಕು ಮತ್ತೆ ಅದರ ಜೊತೆಗೆ ಸರ್ಕಾರಿ ವಲಯದ ಇರ್ತಕ್ಕಂಥ ಎಲ್ಲ ಸಂಸ್ಥೆಗಳನ್ನು ಇತ್ತೀಚೆಗೆ ನೀವು ನೋಡ್ತಾ ಇರಬಹುದು ಬಿ ಎಸ್ ಎನ್ ಎಲ್ ಆಗಿರಬಹುದು ಮತ್ತೆ ಏರ್ ಇಂಡಿಯಾ ಆಗಿರಬಹುದು ಅಂತ ಅನೇಕ ಸಂಸ್ಥೆಗಳನ್ನು ಇವತ್ತು ಸರ್ಕಾರಗಳೇ ಖುದ್ದಾಗಿ ಖಾಸಗೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಹಾಗಾಗಿ ಸರ್ಕಾರಿ ಸಂಸ್ಥೆಗಳನ್ನು ಸಾಮಾಜಿಕ ವಲಯದಲ್ಲಿ ಇರ್ತಕ್ಕಂಥ ಯಾವುದೇ ಕ್ಷೇತ್ರವನ್ನು ಕೂಡ ಸರ್ಕಾರಗಳು ಖಾಸಗೀಕರಣಕ್ಕೆ ಒಳಪಡ ಒಳಪಡಿಸಬಾರ್ದು ಇದರಿಂದ ಜನರಿಗೆ ಸೇವಾ ಭದ್ರತೆಯನ್ನು ಅದರಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮೂರನೇದಾಗಿ ಸಾಮಾಜಿಕ ವಲಯದಲ್ಲಿ ಅಂದ್ರೆ ಬಜೆಟ್ನಲ್ಲಿ ಬಹಳ ವಿಶೇಷವಾಗಿ ಜನರಿಗೆ ಮತ್ತು ಶಿಕ್ಷಣಕ್ಕೆ ಒಳಗೊಂಡಂತೆ ಸರಿಸುವ ಮೂವತ್ತು ಪರ್ಸೆಂಟ್ ಅನ್ನು ಬಜೆಟ್ನಲ್ಲಿ ಇದಕ್ಕೆ ಮೀಸಲಿಡಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ ಈ ಒಂದು ಮೂರು ವಿಚಾರಗಳಲ್ಲಿ ಪ್ರಾಥಮಿಕ ಶಿಕ್ಷಣ ಉನ್ನತ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಇರ್ತಕ್ಕಂಥ ನಮ್ಮ ಬೇಡಿಕೆಗಳನ್ನು ಈಗಾಗಲೇ ನಾವು ರಾಜ್ಯದ ವಿವಿಧ ಪಕ್ಷದ ಮುಖಂಡರಿಗೂ ಮತ್ತು ಪಕ್ಷದ ನಾಯಕರಿಗೂ ಕೂಡ ನಮ್ಮ ಪ್ರಣಾಳಿಕೆಯನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ ಮತ್ತು ನಮ್ಮ ಒಂದು ಬಹಳ ಪ್ರಮುಖವಾದಂತಹ ಉದ್ದೇಶ ಈ ಪ್ರಣಾಳಿಕೆಯನ್ನು ಹೊರತರತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿ ಜನರಾದ ನಾವುಗಳು ಯಾ ಮತಗಳನ್ನು ನಾವು ಯಾವುದೇ ಒಂದು ಜಾತಿ ಧರ್ಮ ಆಧಾರದಲ್ಲಿ ನಾವು ನೀಡೋದಿಲ್ಲ ನಾವು ಮತಗಳ ನೀಡ್ತಕ್ಕಂಥದ್ದು ನಮ್ಮ ಶಿಕ್ಷಣ ಉದ್ಯೋಗ ಯಾರು ಕೊಡ್ತೀನಿ ಅಂತೇಳಿ ಖಾತರಿ ಪಡಿಸ್ತಾರೆ ಅವರಿಗೆ ನಾವು ಮತಗಳ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ನಮ್ಮ ಈ ಒಂದು ವಿದ್ಯಾರ್ಥಿ ಪ್ರಣಾಳಿಕೆ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ